Hello friends, welcome to Geetha Samsara Santhe. ಇವತ್ತಿನ ಮನೆಮದ್ದು ನೀವು ಮಾಡಿದ್ರೆ ಯಾರಿಗೆ ನಡಿಲಿಕ್ಕಾಗೋದಿಲ್ಲ, ತುಂಬ ದಿವಸದಿಂದ ಮಲಗೇ ಇರ್ತಾರೆ, ಕೂತ್ಕೊಂಡೇ ಇರ್ತಾರೆ, ಅಂಥವರಿಗೆ ಎಲ್ಲ ನೋವುಗಳು ಕಡಿಮೆ ಆಗಿ ಅವರು ಓಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅವರಲ್ಲಿರುವಂಥ ಸುಸ್ತು, ನಿಶಕ್ತಿ ಎಲ್ಲ ಕಡಿಮೆ ಆಗ್ಬಿಟ್ಟು ಒಳ್ಳೆ ಎನರ್ಜಿ ಬಂದ್ಬಿಟ್ಟು ತುಂಬಾ ಆ್ಯಕ್ಟಿವ್ ಆಗ್ತಾರೆ. ಮಂಡಿ ನೋವು, ಕೈಕಾಲುಗಳಲ್ಲಿ ನೋವು, ಸೊಂಟ ನೋವು ಎಷ್ಟೇ ವರ್ಷಗಳಿಂದ ಇರಲಿ, ಈ ಪೌಡ್ರನ್ನ ಇವತ್ತು ಹೇಳುವಂಥ ಮನೆಮದ್ದನ್ನು ನೀವು ಮಾಡಿ ನೋಡಿ, ನಿಮಗೆ ಗೊತ್ತಾಗತ್ತೆ ಎಷ್ಟು ಎನರ್ಜಿ ಬರುತ್ತೆ. ಎಷ್ಟು ದಿವಸದಿಂದ ಮಲಗೇ ಇರ್ತಾರೆ, ಮಂಡಿ ನೋವು, ಕೈಕಾಲು ನೋವು ಅಂತ ಅವರು ಓಡಾಡ್ಲಿಕ್ಕೆ ಸಹಿತ ಅವ್ರಿಗೆ ಆಗ್ತಿರೋದಿಲ್ಲ. ಅಂಥವರಿಗೆ ರಾಮಬಾಣವಾಗಿ ಈ ಮನೆಮದ್ದು ಕೆಲಸ ಮಾಡುತ್ತೆ. ಮೂಳೆಗಳಲ್ಲಿ ನೋವು ಬರ್ತಾ ಇರಲಿ, ಕೀಲುಗಳಲ್ಲಿ ನೋವು ಬರ್ತಾ ಇರಲಿ, ಎಷ್ಟೇ ಭಯಂಕರವಾದಂಥ ಬೆನ್ನೋವಿದ್ರೂ ಸಹಿತ ಅದನ್ನು ಕಡಿಮೆ ಮಾಡುತ್ತೆ ಇವತ್ತಿನ ಮನೆಮದ್ದು. ಜೊತೆಗೆ ಮೂಳೆಗಳನ್ನು ಸ್ಟ್ರಾಂಗ್ ಆಗಿ ಮಾಡುತ್ತೆ. ರಕ್ತಹೀನತೆ ಇದ್ದರೆ ರಕ್ತಹೀನತೆಯನ್ನು ಕಡಿಮೆ ಮಾಡುತ್ತೆ. ವಿಪರೀತವಾದಂಥ ಸುಸ್ತಾಗ್ತಾ ಇರುತ್ತೆ, ನಿಶಕ್ತಿ ಆಗ್ತಾ ಇರುತ್ತೆ, ಅವರಿಗೂ ಸಹಿತ ಒಂದು ಒಳ್ಳೆಯ ಎನರ್ಜಿಯನ್ನು ಕೊಡುತ್ತೆ ಇವತ್ತಿನ ಮನೆಮದ್ದು. ಹಾಗಾದರೆ ಆ ಅದ್ಭುತವಾದಂಥ ಶಕ್ತಿಶಾಲಿ ಮನೆಮದ್ದು ಹೇಗೆ ಮಾಡೋದಂತ ನೋಡೋಣ ಬನ್ನಿ ಫ್ರೆಂಡ್ಸ್. ಇವಾಗ ನಾನಿಲ್ಲಿ ತೆಂಗಿನಕಾಯಿ ಅಂದರೆ ಒಣ ಕೊಬ್ಬರಿಯನ್ನು ತಗೊಂಡಿದ್ದೀನಿ ನೋಡಿ. ಒಣ ಕೊಬ್ಬರಿ ಅಂತೂ ಎಲ್ಲರಿಗೂ ಗೊತ್ತಿದೆ, ತೆಂಗಿನಕಾಯಿ ಒಣಗಿದ ತಕ್ಷಣ ಕೊಬ್ಬರಿ ಆಗತ್ತಲ್ವ, ಅದೇ ಕೊಬ್ಬರಿ ನಿಮಗೆ ಇದು ಮಾರ್ಕೆಟಲ್ಲಿ ಎಲ್ಲ ಅಂಗಡಿಗಳಲ್ಲೂ ಸಿಗತ್ತೆ. ಈ ಕೊಬ್ಬರಿಯಲ್ಲಿರುವಂಥ ಅಂಶ ಮೂಳೆಗಳನ್ನು ಗಟ್ಟಿ ಮಾಡುತ್ತೆ. ಜೊತೆಗೆ ಮೂಳೆಗಳಲ್ಲಿ ನೋವು ಬರ್ತಾ ಇದ್ರೆ, ಬಾವಾಗಿದ್ರೆ, ಇನ್ಫ್ಲಮೇಷನ್ ಆಗಿದ್ರೆ ಅದನ್ನು ಕಡಿಮೆ ಮಾಡುವಂಥ ಗುಣ ಈ ಕೊಬ್ಬರಿಗೆ. ಕೊಬ್ಬರಿಯಲ್ಲಿ vitamin A, vitamin K, magnesium, phosphorus, ಅದರಲ್ಲೂ ಒಂದು ಉತ್ತಮವಾದಂಥ ಪ್ರೋಟೀನ್ ಇದೆ, ಅಂದರೆ ವೆಜಿಟೇರಿಯನ್ ಪ್ರೋಟೀನ್ ಇದೆ. ಹಾಗಾಗಿ ಇದು ಮೂಳೆಗಳಿಗೆ ಸಂಬಂಧಪಟ್ಟ ಕಾಯಿಲೆಗಳಿಗೆ ತುಂಬಾನೇ ಮುಖ್ಯವಾಗಿ ಬೇಕಾಗತ್ತೆ. ಜೊತೆಗೆ ಇದರಲ್ಲಿ ಉತ್ತಮವಾದಂಥ ಮಿನರಲ್ಸ್ ಸಹಿತ ಇದೆ. ಅದಲ್ಲದೆ ಕೊಬ್ಬರಿ ಶಕ್ತಿವರ್ಧಕ, ಒಂದು ತಾಕತ್ತನ್ನು ಕೊಡುತ್ತೆ. ಯಾರಿಗೆ ನಿಶಕ್ತಿಯಾಗಿದೆ ಅವರಿಗೆ ಶಕ್ತಿಯನ್ನು ಕೊಡುತ್ತೆ. ಚಿಕ್ಕ ಮಕ್ಕಳು ಕೊಬ್ಬರಿನ ತಿಂತಾ ಬಂದ್ರೆ ಅವ್ರ ಮೂಳೆಗಳು ಸ್ಟ್ರಾಂಗ್ ಆಗುತ್ತೆ. ಹಾಗಾಗಿ ಹಿಂದೆ ಇವತ್ತಿಗೂ ಸಹಿತ ಕೊಬ್ಬರಿ ಬೆಲ್ಲವನ್ನ ಪೈಲ್ವಾನ್ಗಳು ಶಕ್ತಿಗೋಸ್ಕರ ತಿಂತಾರೆ.
ಇವಾಗ ಈ ಕೊಬ್ಬರಿಯಿಂದ ಮತ್ತು ಇದಕ್ಕೆ ನಾವು ಯಾವ್ಯಾವ ಪದಾರ್ಥಗಳನ್ನು ಮಿಕ್ಸ್ ಮಾಡಿದರೆ ನಮ್ಮ ಮಂಡಿ ನೋವು, ಕೈಕಾಲುಗಳ ನೋವು ಕಡಿಮೆ ಆಗುತ್ತೆ ಅಂತ ನೋಡೋಣ. ಅದಕ್ಕೂ ಮೊದಲು ಪೇರ್ಲೆ ಹಣ್ಣಿನ ಜ್ಯೂಸ್ ಹೇಗೆ ಮಾಡೋದು ಮತ್ತು ಅದರಿಂದ ಏನೇನು ಉಪಯೋಗ ಇದೆ ಅನ್ನೋದನ್ನು ನೋಡ್ಕೊಂಬರೋಣ. ತುಂಬಾ ರಿಚ್ ಆದಂಥ ನ್ಯೂಟ್ರಿಯೆಂಟ್ಸಿಂದ ಕೂಡಿದಂತಹ, ಅದರಲ್ಲೂ ದೇಹವನ್ನು ತಂಪಾಗಿಡುವಂತಹ, ನಮಗೆ ಒಂದು ಈ ಬೇಸಿಗೆಯಲ್ಲಿ ತುಂಬಾ ಸುಸ್ತಾಗ್ತಾ ಇರುತ್ತೆ, ನಿಶಕ್ತಿ ಆಗ್ತಾ ಇರುತ್ತೆ. ಈ ಹಣ್ಣಿನ ಜ್ಯೂಸ್ ಅಂದರೆ ಪೇರ್ಲೆ ಹಣ್ಣಿನ ಜ್ಯೂಸನ್ನು ಕುಡಿದ್ರೆ ನಮಗೆ ಒಳ್ಳೆ ಎನರ್ಜಿ ಬರುತ್ತೆ. ನಾವು ದಿನವಿಡೀ ತುಂಬಾ ಆ್ಯಕ್ಟಿವ್ ಆಗಿರ್ಬೋದು. ಇವಾಗ ನೋಡಿ, ಪೇರ್ಲೆ ಹಣ್ಣನ್ನು ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ ನೋಡಿ. ಇದನ್ನು ಜ್ಯೂಸರಲ್ಲಿ ಹಾಕಿ ಮೇಲ್ಭಾಗದಲ್ಲಿ ಪುಷರ್ ಕೊಟ್ಟಿರ್ತಾರೆ, ಅದರಿಂದ ಪ್ರೆಸ್ ಮಾಡಿ ಹಿಡೀರಿ. ನೋಡಿ, ಇವಾಗ ಎಷ್ಟು ಚೆನ್ನಾಗಿ ಪೇರ್ಲೆ ಹಣ್ಣಿನ ಜ್ಯೂಸ್ ತಯಾರಾಗ್ತಾ ಇದೆ ಅಂತ ಹೇಳಿ.
ಪೇರ್ಲೆ ಹಣ್ಣಿನ ಸಿಪ್ಪೆ ಮತ್ತು ಬೀಜ, ಅದರ ಫೈಬರ್ ಕಂಟೆಂಟ್ ನೋಡಿ ಈ ಕಡೆ ಬೀಳ್ತಾ ಇದೆ. ನಮಗೆ ಒಳ್ಳೆ ಫ್ರೆಶ್ ಆದಂಥ ಜ್ಯೂಸು ಇನ್ನೊಂದು ಜಾರಲ್ಲಿ ತಗೊಳ್ಬೋದು ನಾವು. ನೋಡಿ, ಈ ಪೇರ್ಲೆ ಹಣ್ಣಿನ ಜ್ಯೂಸನ್ನು sugar patient, BP patient, thyroid ಇರೋರು ಪ್ರತಿಯೊಬ್ಬರು ಕುಡಿಬೋದು. ಅಷ್ಟು ಒಳ್ಳೆಯದು. ಚಿಕ್ಕವರಿಂದ ದೊಡ್ಡವರು ಕೂಡ ಇದನ್ನು ಕುಡಿಯೋದ್ರಿಂದ ಒಂದು ಒಳ್ಳೆ ಎನರ್ಜಿ ಬರುತ್ತೆ. ನೀವು ನೋಡ್ತಿದ್ರಲ್ಲ ಎಷ್ಟು ಚೆನ್ನಾಗಿರುವಂಥ ಪೇರ್ಲೆ ಹಣ್ಣಿನ ಜ್ಯೂಸ್ ತಯಾರಾಯಿತು ಅಂತ ಹೇಳಿ. ದಿನಕ್ಕೆ ಒಂದು ಲೋಟ ಈ ಜ್ಯೂಸನ್ನು ಕುಡಿದ್ರೆ ಸಾಕು, ಎಷ್ಟು ಎನರ್ಜಿ ಬರುತ್ತೆ ಗೊತ್ತಾ? ಈ AGARO Imperial Slow Juicer ಯಾವುದೇ ಪೋಷಕಾಂಶಗಳು ಲಾಸ್ ಆಗದೆ ನಮಗೆ ಪ್ಯೂರ್ ಆದಂಥ ಜ್ಯೂಸ್ ಸಿಗತ್ತೆ.
ಈ ಪ್ರಾಡಕ್ಟ್ ಬೈಯಿಂಗ್ ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ನೀವು ಪರ್ಚೇಸ್ ಮಾಡ್ಬೋದು.
ತುಂಬ ಜನಕ್ಕೆ ಪದೇ ಪದೇ ತಲೆನೋವು ಬರ್ತಾ ಇರುತ್ತೆ. ಕಾರಣ ಅವರಿಗೆ ನಿಶಕ್ತಿಯಿಂದಲೂ ಸಹಿತ ತಲೆನೋವು ಬರ್ತಾ ಇರ್ಬೋದು. ಅಂಥವರಿಗೆ ಅಂಥ ತಲೆನೋವು ಬರ್ತಾ ಇದ್ದರೆ ಈ ಕೊಬ್ಬರಿ ಸೇವನೆಯಿಂದ ಅವರ ತಲೆನೋವು ಕಡಿಮೆ ಆಗುತ್ತೆ. ಫ್ರೆಂಡ್ಸ್, ಇವಾಗ ನಾನು ಕೊಬ್ಬರಿಯನ್ನು ನೋಡಿ ಈ ರೀತಿ ಹೆಚ್ಕೊಂಡಿದ್ದೀನಿ. ನೀವು ಬೇಕಾದ್ರೆ ಕೊಬ್ಬರಿನ ತುರ್ಕೋಬೋದು. ನಾನಿಲ್ಲಿ ಒಂದು ಬಟ್ಟಲು ಕೊಬ್ಬರಿನ ತೊಗೊಂಡಿದ್ದೀನಿ. ಮಿನಿಮಮ್ ಒಂದು 100 ಗ್ರಾಮ್ ಇರ್ಬೋದು, ಅಷ್ಟು ಕೊಬ್ಬರಿನ ತೊಗೊಂಡಿದ್ದೀನಿ. ನೆಕ್ಸ್ಟ್ ನಾವು ಇನ್ನೊಂದು ಮುಖ್ಯವಾದ ಪದಾರ್ಥ ಅಂದರೆ ಎಳ್ಳು. ಅದರಲ್ಲೂ ಬಿಳಿ ಎಳ್ಳನ್ನು ತೆಗೆದುಕೊಳ್ಬೇಕು. ನೋಡಿ ಫ್ರೆಂಡ್ಸ್, ಬಿಳಿ ಎಳ್ಳಂತೂ ನಮ್ಮ ಮೂಳೆಗಳನ್ನು ಗಟ್ಟಿ ಮಾಡಲಿಕ್ಕೆ, ಮೂಳೆಗಳನ್ನು ಸ್ಟ್ರಾಂಗ್ ಮಾಡಲಿಕ್ಕೆ ತುಂಬಾ ಒಳ್ಳೆಯದು. ಇದರಲ್ಲಿ ತುಂಬಾ ರಿಚ್ ಆದಂಥ ಕಾಪರ್ ಇದೆ, ಮ್ಯಾಗ್ನೀಷಿಯಮ್ ಇದೆ, ಕ್ಯಾಲ್ಶಿಯಮ್ ಇದೆ, ಮತ್ತು ಒಮೆಗಾ-3 ಫ್ಯಾಟಿ ಆಸಿಡ್ ಇದೆ. ಯಾರಿಗೆ ಮೂಳೆಗಳ ಬೋನ್ಸ್ಗಳ ಪ್ರಾಬ್ಲಮ್ ಇದೆ ಅಂಥವರು ಈ ಎಳ್ಳನ್ನು ಸೇವಿಸ್ತಾ ಬಂದರೆ 100% ಅವರಿಗೆ ಮೂಳೆಗಳಲ್ಲಿ ನೋವು ಆಗ್ತಾಯಿದ್ರೆ, ಅದರಲ್ಲೂ ಮೂಳೆಗಳ ಸವಕಳಿ ಉಂಟಾಗತ್ತೆ ವಯಸ್ಸಾಗ್ತಾ ಬಂದಂಗೆ, ಅದನ್ನು ಕಡಿಮೆ ಮಾಡುವಂಥ ಗುಣ ಈ ಎಳ್ಳಿಗಿದೆ. ಇದರಲ್ಲಿ ಐರನ್ ಅಂಶ ಕೂಡ ತುಂಬಾ ಇದೆ. ಇದರಲ್ಲಿರುವಂಥ ಕ್ಯಾಲ್ಶಿಯಂ ಅಂಶ ಮೂಳೆಗಳನ್ನು ಸ್ಟ್ರಾಂಗ್ ಮಾಡಲಿಕ್ಕೆ ತುಂಬಾ ಹೆಲ್ಪ್ ಆಗತ್ತೆ. ಹಾಗಾಗಿ ಈ ಎಳ್ಳನ್ನು ಸೇವಿಸುವುದರಿಂದ ಕೈಕಾಲುಗಳಲ್ಲಿ ನೋವು ಆಗ್ತಾಯಿದ್ರೆ, ಮಂಡಿ ನೋವು ಬರ್ತಾ ಇದ್ದರೆ ಆ ನೋವನ್ನು ಕಡಿಮೆ ಮಾಡುವಂಥ ಗುಣ ಈ ಎಳ್ಳಿಗಿದೆ. ಮಂಡಿಗಳಲ್ಲಿ ಊತ ಆಗಿದ್ರೆ, ಮಂಡಿಗಳಲ್ಲಿ ಬಾವು ಬಂದಿದ್ರೆ ಅದನ್ನು ಕಡಿಮೆ ಮಾಡುವಂಥ ಗುಣ ಸಹಿತ ಈ ಬಿಳಿ ಎಳ್ಳಿಗಿದೆ. ಇಲ್ಲಿ ನಾವು ಬಿಳಿ ಎಳ್ಳನ್ನು ತೆಗೆದುಕೊಂಡಿದ್ದೀವಿ. ನೀವು ಬೇಕಾದರೆ ಕಪ್ಪು ಎಳ್ಳನ್ನು ಸಹಿತ ಯೂಸ್ ಮಾಡ್ಬೋದು, ಅದು ತುಂಬಾ ಒಳ್ಳೆಯದು. ಇವಾಗ ಈ ಎರಡು ಪದಾರ್ಥಗಳನ್ನು ನಾವು ಮಿಕ್ಸಿ ಜಾರಿಗೆ ಹಾಕ್ಕೊಳ್ಳೋಣ. ಇವಾಗ ಕೊಬ್ಬರಿನ ಹಾಕ್ಕೊಳ್ತಾ ಇದ್ದೀವಿ ನೋಡಿ. ನೆಕ್ಸ್ಟ್ ಇದಕ್ಕೆ ನಾವು ಬಿಳಿ ಎಳ್ಳನ್ನು ಒಂದು 5 ಸ್ಪೂನಷ್ಟು ನಾವು ಹಾಕೊಳ್ಳೋಣ. ನೋಡಿ, ಈ ಎಳ್ಳಿನಲ್ಲಿರುವಂಥ ಜಿಂಕ್ ಮತ್ತು ಸೆಲೇನಿಯಂ ಅಂಶ ಮೂಳೆಗಳನ್ನು ಸ್ಟ್ರಾಂಗ್ ಮಾಡಲಿಕ್ಕೆ ತುಂಬಾ ಒಳ್ಳೆಯದು. ಬೇರೆ ಬೇರೆ ರೀತಿಯ ಸೀಡ್ಸ್ಗಳು ಅಂದರೆ ಆಲ್ಮಂಡ್ ಸೀಡ್ಸ್ ಆಗಲಿ, ಪಂಪ್ಕಿನ್ ಸೀಡ್ಸ್ ಆಗಲಿ, ಸನ್ಫ್ಲವರ್ ಸೀಡ್ಸ್, ಅದ್ರ ಜೊತೆಗೆ ನೀವು ಎಳ್ಳನ್ನು ತಿನ್ನುವುದರಿಂದಲೂ ಸಹಿತ ಬೇರೆ ಬೇರೆ ನಟ್ಸ್ಗಳಲ್ಲಿ, ಸೀಡ್ಸ್ಗಳಲ್ಲಿರುವಂತಹ ಉತ್ತಮವಾದಂಥ ನ್ಯೂಟ್ರಿಯೆಂಟ್ಸ್ ಈ ಎಳ್ಳಿನಲ್ಲೂ ನಮಗೆ ಸಿಗತ್ತೆ. ಇವಾಗ ಈ ಎಲ್ಲ ಪದಾರ್ಥಗಳನ್ನು ನಾವು ಸ್ವಲ್ಪ ನೈಸಾಗಿ ಪೌಡ್ರ್ ಮಾಡ್ಕೊಳ್ಳೋಣ.
ನೋಡಿ ಫ್ರೆಂಡ್ಸ್, ಈ ಥರ ಪೌಡ್ರ್ ಅದೇ ಸಾಕು. ತುಂಬ ನೈಸ್ ಮಾಡೋದು ಬೇಡ, ಸ್ವಲ್ಪ ತರಿ ತರಿಯಾಗಿರಲಿ, ತುಂಬ ತರಿ ತರಿನೂ ಬೇಡ. ಇಷ್ಟು ಹದ ಆದರೆ ಸಾಕಾಗತ್ತೆ ನೋಡಿ. ಈ ರೀತಿ ಕನ್ಸಿಸ್ಟೆನ್ಸಿಲಿ ನೀವು ಪೌಡ್ರ್ ಮಾಡ್ಕೊಳ್ಳಿ. ಇವಾಗ ಅದ್ಭುತವಾದಂಥ ಪೌಡ್ರ್ ತಯಾರಾಯಿತು ನೋಡಿ ಫ್ರೆಂಡ್ಸ್. ಇದು ನಮಗೆ ಎನರ್ಜಿ ಕೊಡೋದ್ರ ಜೊತೆಗೆ ನಮ್ಮ ಮೂಳೆಗಳನ್ನು ಸ್ಟ್ರಾಂಗ್ ಮಾಡುತ್ತೆ. ಅದಲ್ಲದೆ ಮೂಳೆಗಳಿಗೆ ಸಂಬಂಧಪಟ್ಟ ಎಲ್ಲ ಸಮಸ್ಯೆಗಳನ್ನು ಕಡಿಮೆ ಮಾಡುತ್ತೆ. ಮೂಳೆಗಳಿಂದ ನೋವು ಬರ್ತಾ ಇದ್ದರೆ, ಅಲ್ಲಿ ಊತ ಉಂಟಾಗಿದ್ರೆ, ಬಾವು ಬಂದಿದ್ರೆ ಅದನ್ನೆಲ್ಲ ಕಡಿಮೆ ಮಾಡುವಂಥ ಗುಣ ಈ ಪೌಡರಿಗಿದೆ. ಅದರಲ್ಲೂ ತುಂಬ ಜನಕ್ಕೆ ವೀಕ್ನೆಸ್ ಆದರೆ, ಮಹಿಳೆಯರಿಗೂ ಕೂಡ ವೀಕ್ನೆಸ್ ಆದರೆ ಕೈಕಾಲುಗಳಲ್ಲಿ ಸೆಳೆತ ಬರ್ತಾ ಇರುತ್ತೆ, ಮಂಡಿಯಲ್ಲಿ ನೋವು, ಸೊಂಟ ನೋವು ಬರ್ತಾ ಇರುತ್ತೆ. ಈ ಪೌಡ್ರನ್ನ ನೀವು ಈ ರೀತಿ ಇವಾಗ ನಿಮಗೆ ತೋರಿಸ್ತೀನಿ ನೋಡಿ. ಇವಾಗ ನಾನು ಸ್ಟವ್ ಆನ್ ಮಾಡಿ ಒಂದು ಲೋಟ ಹಾಲನ್ನು ಬಿಸಿ ಮಾಡೋಕ್ಕಿಟ್ಟಿದ್ದೀನಿ. ಇದನ್ನು ಹೇಗೆ ತೊಗೊಳ್ಬೇಕು ಅನ್ನೋದನ್ನು ಹೇಳ್ತೀನಿ. ಈ ರೀತಿ ನೀವು ತೆಗೆದುಕೊಂಡ್ರೆ ಈ ನೋವೆಲ್ಲ ಬೇಗ ನಿಮಗೆ ಕಡಿಮೆ ಆಗತ್ತೆ. ಇವಾಗ ಹಾಲು ಕುದೀತಾ ಇದೆ. ಹಾಲು ಚೆನ್ನಾಗಿ ಕುದಿ ಬರಬೇಕು. ಇವಾಗ ಈ ಹಾಲು ಕುದೀತಾ ಇರೋ ಟೈಮಿಗೆ ನಾವು ಅರ್ಧ ಸ್ಪೂನಷ್ಟು ಈ ಪೌಡ್ರನ್ನ ಯೂಸ್ ಮಾಡಿದರೆ ಸಾಕು. ನೆಕ್ಸ್ಟು ಈ ಪೌಡ್ರ್ ಹಾಕಿ ಒಂದು ಕುದಿ, ಅಂದರೆ ಒಂದು ನಿಮಿಷ ಚೆನ್ನಾಗಿ ಕುದಿಸ್ಕೊಳ್ಳಿ. ಒಂದು ನಿಮಿಷ ಆದಮೇಲೆ ಸ್ಟವನ್ನು ಆಫ್ ಮಾಡಿಬಿಡಿ. ಅರ್ಧ ಸ್ಪೂನ್ ಸಾಕು, ಯಾಕಂದರೆ ಎಳ್ಳು ಸ್ವಲ್ಪ ಹೀಟನ್ನು ಹೊಂದಿರುತ್ತೆ, ತುಂಬ ಜನಕ್ಕೆ ಬೇಗ ಹೀಟ್ ಆಗುವಂಥ ಸಾಧ್ಯತೆ ಇರುತ್ತೆ. ಅದಕ್ಕೋಸ್ಕರ ಅರ್ಧ ಸ್ಪೂನ್ ಪೌಡ್ರನ್ನ ಹಾಕಿ ಒಂದು ಕುದಿ ಕುದಿಸಿ ಸಾಕು. ಇವಾಗ ಅದ್ಭುತವಾದಂಥ ಪವರ್ಫುಲ್ ಮಿಲ್ಕ್ ತಯಾರಾಯಿತು ನೋಡಿ. ಈ ಹಾಲನ್ನು ಮಕ್ಕಳು ಕುಡಿಬೋದು, ವಯಸ್ಸಾದವರು ಕುಡಿಬೋದು, ಮಧ್ಯ ವಯಸ್ಸಿನವರು ಕುಡಿಬೋದು, ಪ್ರತಿಯೊಬ್ಬರು ಈ ಹಾಲನ್ನು ಕುಡಿಬೋದು. ಈ ಹಾಲನ್ನು ಕುಡಿತಾ ಬಂದರೆ ಮಕ್ಕಳು ಕುಡಿಯೋದ್ರಿಂದ ಅವರ ಮೂಳೆಗಳು ಸ್ಟ್ರಾಂಗ್ ಆಗೋದ್ರ ಜೊತೆಗೆ ಅವರಿಗೆ ಸುಸ್ತು ಕಡಿಮೆ ಆಗುತ್ತೆ. ಅದಲ್ಲದೆ ಅವರ ಮೆಮೊರಿ ಪವರ್ ಹೆಚ್ಚಾಗತ್ತೆ, ಒಳ್ಳೆ ಎನರ್ಜಿ ತಾಕತ್ತು ಅವ್ರದ್ದಾಗತ್ತೆ. ಅದಲ್ಲದೆ ಮತ್ತು ದೊಡ್ಡವರು ಮತ್ತು ವಯಸ್ಸಾದವರು ಕುಡಿಯುವುದರಿಂದ ಮೂಳೆಗಳು ಸ್ಟ್ರಾಂಗ್ ಆಗತ್ತೆ. ಮೂಳೆಗಳಿಗೆ ಸಂಬಂಧಪಟ್ಟ ಯಾವುದೇ ನೋವಿರಲಿ, ಸೊಂಟ ನೋವು, ಮಂಡಿ ನೋವು, ಕೀಲುಗಳಲ್ಲಿ ನೋವು ಇರಲಿ, ಅದೆಲ್ಲ ಕಡಿಮೆ ಆಗತ್ತೆ. ಮತ್ತು ಕೆಲವರಿಗೆ ಮಂಡಿಯಲ್ಲಿ ಕಟ್ ಕಟ್ ಸೌಂಡ್ ಬರ್ತಾ ಇರುತ್ತೆ ವಾಕಿಂಗ್ ಮಾಡಿದಾಗ, ಎದ್ದು ಕೂತಾಗ, ಅಂಥ ಸೌಂಡು ಕಡಿಮೆ ಆಗತ್ತೆ. ಅದಲ್ಲದೆ ಈ ರೀತಿ ಹಾಲನ್ನು ಕುಡಿಯುವುದರಿಂದ ಯಾರಿಗೆ ಅನಿಮಿಯಾ ಆಗಿದೆ, ರಕ್ತಹೀನತೆ ಆಗಿದೆ, ಅದು ಕಡಿಮೆ ಆಗತ್ತೆ, ಸುಸ್ತು ಕಡಿಮೆ ಆಗತ್ತೆ, ನಿಶಕ್ತಿ ಕಡಿಮೆ ಆಗತ್ತೆ, ತಲೆನೋವು ಸಹಿತ ಕಡಿಮೆ ಆಗತ್ತೆ. ಈ ಹಾಲನ್ನು ಕೈಕಾಲು ನೋವು ಬಂದವರೇ ಕುಡಿಬೇಕು ಅಂತೆಲ್ಲ, ಆರೋಗ್ಯವಂತರು ಮಕ್ಕಳು ಇದನ್ನು ಕುಡಿಯುವುದರಿಂದ ಮುಂದೆ ವಯಸ್ಸಾದರೂ ಸಹಿತ ಮೂಳೆಗಳನ್ನು ಸ್ಟ್ರಾಂಗಾಗಿ ಇಟ್ಕೋಬೋದು. ಮೂಳೆಗಳ ಸವಕಳಿ ಆಗೋದನ್ನು ನಾವು ತಪ್ಪಿಸ್ಕೊಳ್ಬೋದು. ಅದರಲ್ಲೂ ಮಹಿಳೆಯರಿಗೆ ಬೇಗ ಮೂಳೆ ಸವಕಳಿ ಆಗುತ್ತಲ್ಲ, ಅದನ್ನು ನಾವು ತಪ್ಪಿಸ್ಕೊಳ್ಬೋದು ಈ ರೀತಿ ಹಾಲು ಕುಡಿಯುವುದರಿಂದ. ನೋಡಿದ್ರಲ್ಲ ಫ್ರೆಂಡ್ಸ್, ಎಂಥ ಅದ್ಭುತವಾದಂಥ ಹಾಲಿದು. ಇದನ್ನು ನೀವು ರಾತ್ರಿ ಮಲಗುವ ಮುನ್ನ ಕುಡಿಬೋದು, ಇಲ್ಲ ಬೆಳಗ್ಗೆ ಕುಡಿಬೋದು. ಇಂಥ ಟೈಮ್ ಅಂತಲ್ಲ, ಯಾವಾಗಲಾದರೂ ನೀವು ಕುಡಿಬೋದು. ಆದರೆ ವಾರಕ್ಕೆ 4ರಿಂದ 5 ದಿವಸ ತೊಗೊಂಡ್ರೆ ಸಾಕು. ಮತ್ತು 1.5 ತಿಂಗಳು ತೊಗೊಂಡ್ರೆ ಸಾಕು. ಆಮೇಲೆ ಇದನ್ನು ಸ್ಟಾಪ್ ಮಾಡಿಬಿಡಿ, ಹೆಚ್ಚಿಗೆ ಬೇಡ. ಮತ್ತೆ 1 ತಿಂಗಳು ಗ್ಯಾಪ್ ಕೊಟ್ಟು ಮತ್ತೆ ಕುಡಿಲಿಕ್ಕೆ ಸ್ಟಾರ್ಟ್ ಮಾಡ್ಬೋದು. ಇದುವರೆಗೂ ನನ್ನ ವೀಡಿಯೋ ನೋಡೋದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದಗಳು. ಇದೇ ರೀತಿ ಒಳ್ಳೊಳ್ಳೆ ವೀಡಿಯೋಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಭೇಟಿ ಆಗೋಣ ಹೊಸದೊಂದು ವೀಡಿಯೋದೊಂದಿಗೆ. Till then be happy, take care, bye.